ಎಲ್ಲರಿಗೂ ನಮಸ್ಕಾರ, ನಾನು ಸಂದೀಪ್. ಜಿಂಕೆ ಮರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾವಿವತ್ತು Jenu goodu ತೆಗಿಲಿಕ್ಕೆ ಹೋಗೋಣ, ಆಯ್ತಾ? ಬನ್ನಿ. ಅಷ್ಟು ದೊಡ್ಡ ಕಾಡಲ್ಲಿ Jenu goodu ಎಲ್ಲಿದೆ ಅಂತ ತೋರಿಸ್ತೇನೆ, ಬನ್ನಿ. Jenu goodu ಇದೆ ಅಂತೆ, ಆದರೆ ನನಗೆ ಕೂಡ ಗೊತ್ತಿಲ್ಲ ಎಲ್ಲಿದೆ ಅಂತ. ಓ ಬಾಬಾ, Jenu goodu ಬಂದು ತೆಗಿಲಿಕ್ಕೆಲ್ಲ ರೆಡಿಯಾಗಿದ್ದಾರೆ. ಇದು ಯಾರು ಗೊತ್ತುಂಟ? ನಮ್ಮ ಪ್ರೀತಿಯ ಮಂಜುನವರು ಇಲ್ಲಿ Jenu goodu ತೆಗಿತಾ ಇದ್ದಾರೆ. ಅವರನ್ನು ತೋರಿಸ್ತೇನೆ, ಆಯ್ತಾ? ನೋಡಿ, ನಮ್ಮ ಮಂಜಣ್ಣನವರು Jenu goodu ತೆಗಿತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಭಾರಿ ಕೆಲಸ ಇದೆ ಅಲ್ಲಿ. ಮತ್ತೆ ಮಂಜಣ್ಣನವರೇ ನಮಸ್ಕಾರಗಳು.
ನಮಸ್ತೆ.
ಎಂತ ಒಳಗಡೆ ಉಂಟಾ?
ಹೌದು, ಇದಂದರೆ ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಒಂದು ಬೇರು ಉಂಟು, ಬೇರು ತೆಗಿಲಿಕ್ಕೆ ನಿಮಗೆ ತುಂಬ ಕಷ್ಟ ಆಗ್ತದೆ. ಅದು ಇದು ಒಬ್ಬನೇ ಅಲ್ವಾ?
ಹೌದೌದು. ಅದು ಹೇಗೆ ಗೊತ್ತಾಯ್ತು ನಿಮಗೆ ಒಳಗಡೆ ಉಂಟಾ ಅಂತ?
ಅದು ನಾನು ನಿನ್ನೆ ಬಂದಿದ್ದೇನೆ, ನೋಡಿದ್ದೇನೆ.
ಹಾಂ,
ನಮ್ಮದು ನೋಡಬೇಕಲ್ಲ ಅದನ್ನು, ಅದಕ್ಕೆ ನಾವು ಇದನ್ನೆಲ್ಲ ತರಬೇಕು.
ಹೌದೌದು. ಹ್ಞೂ
ತಂದರೆ ನಮಗೆ ಗೊತ್ತಾಗ್ತದೆ, ನೋಡಿದರೆ ಗೊತ್ತಾಗ್ತದೆ ಈ ರೀತಿ ಇರ್ತದೆ, ಅದಕ್ಕೆ ಎಂತ ಎಲ್ಲ ಬೇಕಂತ.
ಹ್ಞೂ ಅದನ್ನೀಗ ಕುಟ್ಟಿ ಕುಟ್ಟಿ ತೆಗಿಬೇಕಲ್ಲ ಆ ಬೇರನ್ನು.
ಕೊಟ್ಟು ಕೊಟ್ಟು ತುಂಬ ಕಷ್ಟ ಉಂಟು ಅದು.
ನೋಡಿ, ಬೇರು ನೋಡಿ ಅಲ್ಲಿ ಒಳಗಡೆ.
ಎರಡು ಜನ ಇದ್ದರೆ ನಮಗೆ ಸ್ವಲ್ಪ ಸ್ವಲ್ಪ ಈಸಿ ಆಗ್ತದೆ ತೆಗಿಲಿಕ್ಕೆ. ಒಬ್ಬನೇ ಆದರೆ ಸ್ವಲ್ಪ ಹೌದು, ಅದಕ್ಕೆ ತುಂಬ ಹೊತ್ತು ಆಗ್ತದೆ.
ಹಾಗಾದರೆ ನಾನು ಕೂಡ ಈಗ ಹೆಲ್ಪ್ ಮಾಡಬೇಕಲ್ಲ. ಹಾಂ ಹಾಂ ಹ್ಞೂ ಹೌದು, ಸೊಳ್ಳೆ ಮಾತ್ರ ಭಾರಿ ಇದೆ ಇಲ್ಲೆಲ್ಲ. ನೋಡಿ, ನಮ್ಮ ಮಂಜಣ್ಣನವರು ಭಾರಿ ಕಷ್ಟಪಟ್ಟು ಒಂದು ಜೇನುಗೂಡನ್ನು ತೆಗಿಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ನೋಡುವ ಹೇಗಿದೆ, ಹೇಗೆ ತೆಗಿತಾರೆ ಅಂತೆಲ್ಲ ನೋಡುವ. ನಾವು ಕೂಡ ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡುವ, ಆಯಿತಾ? ಆದರೆ ಸೊಳ್ಳೆಗಳ ಕಾಟ ಭಾರಿ ಇದೆ ನೋಡಿ. ಸೊಳ್ಳೆ ಸೊಳ್ಳೆ, ಅಬ್ಬಾ, ಎಂಥ ಸೊಳ್ಳೆ ಮಾರ ಇಲ್ಲಿ. ಅಬ್ಬಾ, ಸೊಳ್ಳೆಗಳ ಸಾಮ್ರಾಜ್ಯ. ಈ ಸೊಳ್ಳೆಗಳ ಮಧ್ಯದಲ್ಲಿ ಜೇನುಗೂಡಿನ ಒಂದು ಗೂಡು. ವಾ. ನೋಡಿ, ಅದಕ್ಕೆಲ್ಲ ಎಂತೆಂತ ಬೇಕಂದರೆ ನೋಡಿ ಎಲ್ಲ ರೆಡಿ ಮಾಡ್ಕೊಂಡ್ಬಂದಿದ್ದಾರೆ ಒಂದು ಚೀಲ ತಗೊಂಡು ಹೋಗ್ಲಿಕ್ಕೆ. ಅಲ್ಲಿ ಸಣ್ಣ ಪಾತ್ರೆ, ಜೇನು, ಎಂಥ ಜೇನಿನ ಹನಿ ಏನಾದರೂ ಸಿಕ್ಕಿದರೆ ಅದೆಲ್ಲ ಹಾಕಲಿಕ್ಕೆ, ಹಾಗೆ ತಗೊಂಡು ಹೋಗ್ಲಿಕ್ಕೆ. ಆಮೇಲೆ ಹೊಗೆ ಹಾಕಲಿಕ್ಕೆ, ನೊಣ ಬಂದು ಏನಾದರೂ ಕಚ್ಚಿದರೆ ಅದಕ್ಕೆ ಹೊಗೆ ಹಾಕಬೇಕಲ್ಲ ಅದಕ್ಕೆ. ಆಮೇಲೆ ಎಂತ ಆಮೇಲೆ ಎಂತ ಇಲ್ಲ, ಬೆಂಕಿ ಪಟ್ಟಣ ಬೆಂಕಿ ಹಚ್ಚಲಿಕ್ಕೆ. ಆಮೇಲೆ ಸುತ್ತಿಗೆ ಉಳಿ ಎಲ್ಲ ಕುಟ್ಟಿ ಕುಟ್ಟಿ ತೆಗಿಲಿಕ್ಕೆ ನೋಡಿ, ಆ ಥರ ಕುಟ್ಟಿ ಕುಟ್ಟಿ ತೆಗಿಲಿಕ್ಕೆ ಒಂದು ಎಂತ ಇದು ಉಳಿ ಉಳಿ. ಆಮೇಲೆ ಕತ್ತಿ ಗಿತ್ತಿ ಎಲ್ಲ ಇದೆ, ಎಲ್ಲ ಬೇಕಾಗ್ತದೆ ಈ ಕಾಡು ಮಧ್ಯದಲ್ಲಿ. ನಾವು ಕೂಡ ಸ್ವಲ್ಪ ಹೆಲ್ಪ್ ಮಾಡುವ ನಮ್ಮ ಮಂಜಣ್ಣನವರಿಗೆ. ನಾನು ಕೂಡ ಸ್ವಲ್ಪ ಕೈಲಾದಷ್ಟು ಹೆಲ್ಪ್ ಮಾಡ್ತೇನೆ, ಯಾಕಂದ್ರೆ ನನಗೆ ಕೂಡ ಕೊಡ್ತಾರಲ್ಲ ತಿನ್ನಲಿಕ್ಕೆ. ವಾಚೆಲ್ಲ ತೆಗ್ದು ಈಗ ನಮ್ಮ ಸಾಹಸ ಪ್ರದರ್ಶನ. ಒಂದೊಂದು ನಾನು ಹೋಗ್ತಾ ಉಂಟು, ನಾನು ಮಾತ್ರ ಇಲ್ಲಿ ಬೆವರು ಬೆವರಿ ಸುಸ್ತಾಗಿತ್ತು.
ನಾನು ಸ್ವಲ್ಪ ಕೆಲಸ ನಾನು
ಹಾಂ, ಈಗ ನಮ್ಮ ಮಂಜನವರ ಸಾಹಸ ನೋಡುವ. ವಾ, ಎಂಥ ಕಷ್ಟ ಮಾರ್ರೆ, ಸಾಕಾಯ್ತು ನನಗೆ. ಒಂದು ಕಡೆ ಸೊಳ್ಳೆ, ಇನ್ನೊಂದು ಕಡೆ ಬೆವರು. ಅಬ್ಬಾ, ಯಾವನಿಗೆ ಬೇಕು ಸಹ ನೋಡಿ.
ಈಗ ಹೋಗಿ ಆಗ್ತಾನೆ ನೋಡಿ. ಏನಿಲ್ಲ, ಅದು ಹೊಸತು.
ಹೊಸ ಜೇನು. ಹ್ಞೂ, ಅಲ್ಲಿದ್ದ ನೋಡಿ, ಅಲ್ಲಿದ್ದ ಅದನ್ನು ಬೇರೆಲ್ಲ ಕಟ್ ಮಾಡಿ ಆಯ್ತು.
ಅದೇನು ಸ್ವಲ್ಪ
ನೊಣಗಳು ಒಂದೊಂದೇ ಬರ್ತಿದೆ,
ಇಲ್ಲ, ಇದರಲ್ಲಿ ಇಲ್ಲ, ನಾನು ಕನ್ಫರ್ಮ್ ಹೇಳ್ತೇನೆ. ಸ್ವಲ್ಪ ಅದು ಹೊಸತು,
ಜಾಸ್ತಿ ಇಲ್ಲ ಅಂತೆ ನೋಡಿ.
ಜಾಸ್ತಿ ಇಲ್ಲ.
ಕಲ್ಲ ನನಗೆ ಇದೇ ಹಾಗೆ ಹೀಗೆಲ್ಲ ನಾನು ಮಂಗೆ ಮಾಡಿ ಕರ್ಕೊಂಡು ಬಂದೀಗ ಸ್ವಲ್ಪ ಇರೋದು ಜಾಸ್ತಿ ಇಲ್ಲ ಅಂತ.
ನಾನು ಹೇಳಿಕ್ಕೆ ಆಗುದಿಲ್ಲ ಅಲ್ಲ.
ಓ, ಬಂತು ಬಂತು ನೊಣ ಬಂತು ನೋಡಿ.
ನಮಗೆ ಒಳ್ಳೆಯದು. ಹಾಂ, ಉಂಟು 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 ಹಾಕ್ತೇನೆ.
ಉಂಟು ಉಂಟು, ಸ್ವಲ್ಪ ಸ್ವಲ್ಪ ನೋಡಿ. ಹಾಂ,
ಉಂಟು, ಹೊಸತು ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಇದೆ,
ಸಹಜ ಸಿಡಿಯಲ್ಲಿ ಕೈ ಹಾಕಿ ತೆಗಿಬೇಕು.
ಆದರೆ ಒಮ್ಮೊಮ್ಮೆ ತೆಗಿಬೇಕು.
ನೋಡಿ,
ಬುಡ ಸಿಕ್ಕದಾಯ್ತು, ತೆಗಿಬೋದು, ಸ್ವಲ್ಪ ಕಷ್ಟ ನೋಡಿ.
ಓ ಭಾರಿ ಕಷ್ಟದಲ್ಲಿ. ಸೂಪರ್ ಸೂಪರ್ ನೋಡಿ, ಎಮ್ಮಿ ಎಮ್ಮಿ.
ಈ ಥರ ಜೇನು ಹುಳ ಕಚ್ಚುವುದಿಲ್ಲ ನಮಗೆ ಹೆಚ್ಚಾಗಿ.
ಹಾಂ ಹಾಂ.
ಅಂದರೆ ಕೆಲವೊಂದು ಜೇನು ಸ್ವಲ್ಪ ಜೋರು ಇರ್ತದೆ, ನಮ್ಗೆ ಇರ್ತದೆ. ಹ್ಞೂ ಹೌದು, ಏನು ಮಾಡೋದಿಲ್ಲ, ಕಚ್ಚುದು ಕಚ್ಚುತ್ತದೆ, ಏನು ಮಾಡೋದಿಲ್ಲ. ಬಂದದಕ್ಕೆ ಸಾರ್ಥಕ ಆಯ್ತು ನೋಡಿ. ಇಲ್ಲಿ ಇದೆ, ಇಲ್ಲಿ ತುಪ್ಪ ಇದೆ ನೋಡಿ, ಫುಲ್ ಇದು ಇಲ್ಲಿ ಏನಿಲ್ಲ.
ಓ ಬಂದದಕ್ಕೆ ಸಿಕ್ತಲ್ಲ ಮಾರ್ರೆ, ಸಾಕು. ನೀನು ಎಲ್ಲಿ ರೈಲ್ ಬಿಟ್ಟಿದ್ದೀಯ ಅಂದ್ಕೊಂಡಿದ್ದೆ ನಾನು.
ನಾವು ಮೇಲೂ ನಾವು ಸುಮ್ಮನೆ ಅದೇ ಜಾಸ್ತಿ ಇರ್ತದಂತ ನಮ್ಗೆ ಗೊತ್ತು ಗೊತ್ತಿರುವುದಿಲ್ಲ.
ರೈಲ್ ಬಿಡೋದಿಲ್ಲ, ಗೊತ್ತಿಲ್ಲ, ನೋಡದೆ ಯಾವುದನ್ನು ಹೇಳಲಿಕ್ಕಾಗೋದಿಲ್ಲ.
ಕೆಲವಂದರೆ ನಾವು ನೋಡುದಿಲ್ಲ, ಇದರಲ್ಲಿ ಇದೆ ಇದೆ ಒಂದು
ಆ ನೋಡಿ, ಹಾಂ ಹಾಂ ಹಾಂ, ಫುಲ್ಲು ನೋಡಿ ಜೇನಿನ ಹನಿ ಇದೆ ನೋಡಿ, ಜೇನಿನ ಹೊಲೆಯು.
ಜಾಸ್ತಿ ಜಾಸ್ತಿ ಏನಿಲ್ಲ.
ಹಾಂ ಹಾಂ,
ಇಲ್ಲ ನೋಡ್ತೇನೆ ನಾನು, ಕಡೆ ಕಡೆ ಎಲ್ಲ ಕೈ ಹಾಕಿ ನೋಡ್ತೇನೆ.
ಎಷ್ಟು ಕಷ್ಟಪಟ್ಟು ನಾವೊಂದು ಜೇನು ತೆಗಿತಿದ್ದೇವೆ. ನನ್ನ ನೋಡಿ ಕಚ್ಚುತ್ತಾ ಇದೆ ನನಗೆ.
ಅದು ಹೊಸತದು ನೋಡಿ, ಇದು ಫುಲ್ಲಿದೆ. ಇವತ್ತು ಏನು ಕಚ್ಚಲಿಲ್ಲ,
ಅದು ನಾನು ಬಂದಿದ್ದೇನಲ್ಲ ಅದಕ್ಕೆ
ಅದು ಒಂದು ಕಚ್ಚಿತ್ತು ಮತ್ತೆ ತಗೊಳ್ಳಿಲ್ಲ ಮತ್ತೆ
ಕಚ್ಚಿತಾ? ಅದು ನೀನು ಹೇಳಿದೆ ಅಲ್ಲ ಅದಕ್ಕೆ. ನಿನಗೆ ಕಚ್ಚಿದ್ರು ಪರವಾಗಿಲ್ಲ ಮಾರೆ, ನನಗೆ ಕಚ್ಚಿದ್ದು ಬೇಡ.
ನಮಗೆ ಅಭ್ಯಾಸ ಇದೆ.
ನೋಡಿ ಹಕ್ಕಿ ಎಲ್ಲ ಇದೆ ಇಲ್ಲಿ.
ಏನಿಲ್ಲ, ಇವತ್ತಿಷ್ಟೇ.
ಅಷ್ಟೇನಾ? ಸರಿಯಾಗಿ ನೋಡು ಮಾರೆ, ಆಮೇಲೆ
ಎಲ್ಲ ಕಡೆ ನೋಡಿದ್ರೆ ಅದು ನಾನು ಹೇಳಿದ್ದೇನೆ ಅಲ್ವಾ ಹೊಸತಂತ. ಏನಿಲ್ಲ, ಅದು ಹೊಸತು ಕುತ್ಕೊಂಡಿದ್ದು, ಏನಿಲ್ಲ ನೋಡಿ. ಲೈಟ್ ಹಾಕಿ ನೋಡಿ, ಆ ಕಡೆ ಈ ಕಡೆ ಎಲ್ಲ ಕೈ ಹಾಕಿ ನೋಡಿದ್ದೇನೆ,
ನಾನೇ ತೆಗಿತಿದ್ದೆ ಕೈ ಹಾಕಿ, ಆದರೆ ಅದು ಕಚ್ಚುತ್ತದಲ್ಲ, ಮತ್ತು ಕೈಯೆಲ್ಲ ದಪ್ಪ ದಪ್ಪ ಆದರೆ ಮತ್ತೆ ಊಟ ಮಾಡಲಿಕ್ಕೆ ಆಗೋದಿಲ್ಲ.
ನೋಡಬೇಕಾದ್ರೆ ಏನಿಲ್ಲ. ಇನ್ನೊಂದುಂಟು, ಬೇಕಾದರೆ ನೋಡುವ.
ಇನ್ನೊಂದಿದೆಯಾ?
ಹೌದು, ಸ್ವಲ್ಪ ದೂರ ಇದೆ, ಅದು ಅದರಲ್ಲಿ ಏನು ಕೆಲಸ ಇಲ್ಲ,
ನೋಡುವ ನೋಡೋಣ ನೋಡೋಣ ಅದು ಕೂಡ ನೆಕ್ಸ್ಟ್.
ಇಲ್ಲ ಇಲ್ಲಿಲ್ಲ, ಇಲ್ಲ ಖಾಲಿ ಆಯ್ತು.
ಖಾಲಿ ಆಯಿತಾ?
ಹೊಸತದು ಕುತ್ಕೊಂಡಿದ್ದು ಬಂದಿದ್ದಕ್ಕೆ ಅಷ್ಟು ಮಾತ್ರ.
ಸಾಕು,
ಬೇಕಾದರೆ ನೀವು ಒಂದ್ಸಲ ನೋಡ್ಬೋದು ಕೈ ಹಾಕಿ.
ಬೇಡ ಬೇಡ, ನಾನು ನೋಡೋದಿಲ್ಲ ಮಾರೆ.
ಅದಂದರೆ ಹೊಸದ್ದು ನೋಡುವಾಗಲೇ ಗೊತ್ತಾಗ್ತದೆ ನೋಡಿ.
ಹ್ಞೂ
ಹಳೆ ಎಲ್ಲ ತಟ್ಟಿದ್ರೆ ಅದು ಹಳತ್ತಂತ, ಇದು ಹೊಸತಲ್ವಾ, ಹೊಸತ ಅದಿದ್ದರಿಂದ ಅದು ಅಷ್ಟೇ.
ಹ್ಞೂ ಹೌದು. ಹ್ಞೂ ನಮ್ಮ ಜೇನು ತೆಗೆಯುವ ಮಂಜು ಭಾರಿ ಒಂದು ಅನುಭವಸ್ಥ ಇವನು.
ಇಲ್ಲಾಂದರೆ ನಮಗೆ ಗೊತ್ತಾಗ್ತದೆ ಕೈ ಹಾಕುವಾಗ.
ಇಷ್ಟು ತೆಗೆದು ಕೊಟ್ಟಿದ್ದಾನೆ ನೋಡಿ. ಇದು ಇದು ಯಾರಿಗೆ? ನನಗೇನ ಕೊಟ್ಟು ನನಗೆ ಕೊಡ್ತೀಯಾ ಇಲ್ಲ ನೀನು ತಗೊಂಡು ಹೋಗ್ತೀಯಾ? ಕಲ್ಲ
ಅದು ಮತ್ತೆ ನೋಡುವ.
ನನಗೆ ಅಂತ ಕೊಡುವುದಿಲ್ಲ ಅವನು.
ಒಂದು ಸ್ವಲ್ಪ ಉಂಟು, ಮೊನ್ನೆ ಒಂದು ತೆಗ್ದಿದ್ದೇನೆ ನಾನು.
ಇದರಲ್ಲಿ ಮಾತ್ರ ಇದರಲ್ಲಿ ಎರಡು ಎರಡು ಥರ ಹೇಳ್ತಾರೆ, ಅದರ ಮೊಟ್ಟೆ ಅಂತ ಹೇಳ್ತಾರೆ. ಅದರಲ್ಲಿ ಮೊಟ್ಟೆದೇ ಇಲ್ಲ ಇಲ್ಲ ಏನಿಲ್ಲ, ಬರೀ ತುಪ್ಪ ಮಾತ್ರ ಇದೆ ಅಲ್ಲಿ ಇರುವುದು.
ಮೊಟ್ಟೆ ಉಂಟು ಇದರಲ್ಲಿ? ಮೊಟ್ಟೆ ಆಗಿದೆ?
ಬೇಕಾದ್ರೆ ಹಿಂಡಿ ನೋಡಿ, ಬರೀ ತುಪ್ಪ ಮಾತ್ರ.
ಬೇಡ ಬೇಡ, ನಾನು ಹಿಂಡುದಿಲ್ಲ, ಕೈಯಲ್ಲೆಲ್ಲ ಮಣ್ಣಿದೆ ನಾನು.
ಬೇಕಾದ್ರೆ ತಿಂದು ನೋಡ್ಬೋದು. ಇದರಲ್ಲಿ
ಮತ್ತು ನಿಮಗೆ ಎಷ್ಟು ವರ್ಷದ ಅನುಭವ ಇದೆ ಮಂಜುನವರೇ ಜೇನು ತೆಗೆಯುವುದರಲ್ಲಿ?
ನಾವು ಅಂದರೆ ನಾನೊಂದು ಹೆಚ್ಚು ಸಮಯ ಏನಿಲ್ಲ, ಈ ಎರಡು ವರ್ಷದಿಂದ ತೆಗಿತಾ ಇದ್ದೇನೆ.
ಬರೀ ಎರಡು ವರ್ಷ?
ಹಾಂ, ಎರಡು ವರ್ಷದಿಂದ ತೆಗಿತಾ ಇದ್ದೇನೆ. ಅಂದರೆ ಮುಂಚೆ ಎಲ್ಲ ಹೋಗ್ತಿರ್ಲಿಲ್ಲ, ಮುಂಚೆ ತೆಗೆದಿದ್ದೇನೆ, ಆದರೆ ಅಷ್ಟೊಂದು ಅನುಭವ ಏನು ಇರಲಿಲ್ಲ.
ಹಾಂ,
ಕೈ ಹಾಕ್ಲಿಕ್ಕೆ ಹೆದರಿಕೆ ಆಗ್ತಿತ್ತು, ಕಚ್ತದೆ,
ಅದು ಕಚ್ಚುದಿಲ್ವಾ? ಆವಾಗ ಭಯ ಆಗುದಿಲ್ವಾ ನಿಮಗೆ?
ಭಯ ಆಗುದಿಲ್ಲ. ಒಂದು ಈ ಥರ ಸಿಕ್ಕಿ ಸಿಕ್ಕಿದ್ರೆ ಕೈಯಲ್ಲೆಲ್ಲ ಆದರೆ ಇದಕ್ಕೆ ಇದರಲ್ಲಿ ಎಷ್ಟು ನಮಗೆ ಹೊಡೆದ್ರು ನಮಗೆ ಕೇರ್ ಆಗುದಿಲ್ಲ.
ಹ್ಞೂ. ಹಾಂ, ಅದರ ಹನಿಯಲ್ಲಿ ಇರುವಾಗ ಕಚ್ಚುವ ಕಚ್ಚಿದ್ರು ಕೂಡ ಎಂತ ಆಗೋದಿಲ್ಲ.
ಹಾಂ, ಹನಿಯೆಲ್ಲ ಇರುವಾಗ ಹಾಂ ಎಂತ ಆಗುದಿಲ್ಲ, ಅದಕ್ಕೆ ನಾವು ಹೆದರುವುದಿಲ್ಲ.
ಹಾಂ ಹಾಂ ಹ್ಞೂ
ಕಚ್ಚಿದ್ರೆ ಬರೀ ಏನಿಲ್ಲ ಅಂದರೆ ನಮಗೆ ಕೈ ಹಾಕ್ಲಿಕ್ಕೆ ಬಿಡುವುದಿಲ್ಲ ಅದು, ಆ ಥರ ಕಚ್ತದೆ ಅದು.
ಹಾಂ, ಬಿಡುವುದಿಲ್ಲ. ಹೌದಾ?
ಹಾಂ, ಇದ್ದರೆ ಈ ಥರ ಆದರೆ ನಾವು ಅದಕ್ಕೆ ಹೆದರುವುದಿಲ್ಲ.
ಅದು ಕಚ್ಚಿದ ಮೇಲೆ ಎಷ್ಟು ದಿವಸ ಅದರ ನೋವು ಇರ್ತದೆ?
ಒಂದೇ ದಿನ ಇವತ್ತು ಕಚ್ಚಿದ್ರೆ ನಾಳೆ ಈ ಇಷ್ಟೊತ್ತಿಗೆ ಅದು ಬರ್ತದೆ ಬರ್ತದೆ ಬರ್ತದೆ.
ಒಂದೇ ದಿನ. ದರ್ಪೆ ಎಲ್ಲ ಬರೋದಿಲ್ವಾ?
ತುಂಬ ಕಚ್ಚಿದ್ರೆ ದರ್ಪ ಬರ್ತದೆ.
ಹ್ಞೂ.
ಆದರೆ ಇವತ್ತು ಇಷ್ಟೊತ್ತಿಗೆ ಕಚ್ಚಿದ್ರೆ ನಾಳೆ ಇವತ್ತಿಗೆ ಕ್ಲಿಯರ್ ಆಗ್ತದೆ.
ಅದಕ್ಕಿಂತ ಮುಲಾಮೆ ಅಂತ ಏನಾದರೂ ಹಚ್ಬೇಕಾ?
ಎಂತ ಏನಿಲ್ಲ ಏನಿಲ್ಲ ಏನಿಲ್ಲ, ಹಾಂ, ಕಮ್ಮಿ ಆಗ್ತದೆ ಕಮ್ಮಿ.
ಅದರಷ್ಟೇ ಕಡಿಮೆ ಆಗ್ತದೆ. ನೀವಾಗಾದ್ರೆ ಒಂದು ಎರಡು ವರ್ಷದಿಂದ ಜೇನು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಇದನ್ನು ತೆಗೆದ್ರಲ್ಲಿ ಎಂತ ಮಾಡೋದು ಈಗ?
ತೆಗೆದದ್ದನ್ನು ನಾವು
ಇಷ್ಟೊಂದು ಈಗ ಜೇನೆಲ್ಲ ಸಿಕ್ಕಿದೆ ನಮಗೆ, ಜೇನಿನ ಹನಿಯಲ್ಲಿ, ಇದನ್ನ ಎಂತ ಮಾಡೋದು?
ಅದು ಯಾರಿಗೆ ಬೇಕಾದರೆ ಕೊಡ್ತೇವೆ ನಾವು, ಮಾಡ್ತಾರೆ ಮಾಡ್ತಾರೆ.
ಮಾರಾಟ ಮಾಡ್ತೀರಾ? ಎಷ್ಟು ಕೊಡ್ತಾರೆ ಒಂದು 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 ಲೀಟ್ರಿಗೆಲ್ಲ?
ಅಂದರೆ ಅದಕ್ಕೆ ಇಷ್ಟೊಂದು ಸಿಕ್ಕಿದ್ರೆ ನಮಗೆ ಹೇಳಲಿಕ್ಕೆ ಆಗುದಿಲ್ಲ,
ಇದರಲ್ಲಿ ಒಂದು ಏನು ಜಾಸ್ತಿ ಏನಿರಲ್ಲ,
ಜಾಸ್ತಿ ಏನಿಲ್ಲ. ಒಂದು ಒಂದು ಕೊಂಡೆ ಎಲ್ಲ ಇರುವುದಿಲ್ಲ ಅದರಲ್ಲಿ, ಅಂತೂ ಮಾರಾಟ ಮಾಡಲಿಕ್ಕೆ ಆಗುದಿಲ್ಲ. ಈ ಥರ ಯಾರಾದರೂ ಕೇಳಿದರೆ ಕೊಡ್ತೇವೆ, ಹಾಂ ಕೊಡ್ತೇವೆ.
ಎಲ್ಲ ಸ್ಟಾಕ್ ಮಾಡಿ ಇಡ್ತೀರಾ, ತಂದು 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 ಆಮೇಲೆ ಒಟ್ಟಿಗೆ ಮಾರೋದು.
ಆದರೆ ಇಡ್ತೇವೆ, ತುಂಬ ಸಿಕ್ಕಿದ್ರೆ ಇಡ್ತೇವೆ, ಇಲ್ಲಾಂದರೆ ಮನೆಯಲ್ಲೇ ಇಡ್ತೇವೆ.
ಹ್ಞೂ,
ಯಾರು ಕೊಡುದು, ಮಾರಾಟ ಮಾಡುವುದಿಲ್ಲ.
ತೆಗ್ದಿಡ್ತೀರಾ, ನಿಮಗೆ ಬೇಕಾಗ್ತದೆ ಮದ್ದಿಗೆಲ್ಲ.
ಬೇಕಾದರೆ ಯಾರಿಗಾದ್ರೂ ಕೇಳಿದರೆ ಕೊಡ್ತೇವೆ, ಸ್ವಲ್ಪ ಸ್ವಲ್ಪ ಬೇಕಾದರೆ ಕೊಡ್ತೇವೆ.
ಹ್ಞೂ ಹ್ಞೂ. ಇವಾಗ
ಸ್ವಲ್ಪ ತುಂಬ ಸಿಕ್ಕಿದರೆ ನಾವು ಏನಾದರೂ ಮಾರಾಟ ಮಾಡ್ಬೋದಲ್ಲ. ಈ ಥರ ಸ್ವಲ್ಪ ಸ್ವಲ್ಪ ಸಿಕ್ಕಿದರೆ ಏನು ಮಾಡಲಿಕ್ಕೆ ಆಗುದು ಅದರಲ್ಲಿ?
ಹೌದು. ನೀವು ಈ ಥರ ಕಾಡಿಗೆಲ್ಲ ಒಬ್ಬೊಬ್ಬರೇ ಬಂದು ಎಲ್ಲ ತೆಗಿತೀರಾ?
ಅಂದರೆ ನಾವು ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ತೇವೆ.
ಅದೇ ಗೊತ್ತಾಗ್ತದೆ ಇದೆ ಅಂತ ಇದರಲ್ಲಿ.
ಇದೆ ಅಂತ ಇದ್ದರೆ ನಾವು ಮುಂಚಿನ ವರ್ಷ ಇದರಲ್ಲಿ ತೆಗ್ದಿದ್ದೇವೆ, ಆ ಆ ಥರ ನಾವು ಬಂದು ಬರುವುದು ನೋಡುವ ಈ ಸಲ ಕೂತ್ ಇರ್ತದ ನೋಡಲಿಕ್ಕೆ ಬರ್ತೇವೆ.
ಹಾಗೆ ಮತ್ತೊಮ್ಮೆ ಬಂದದ್ದು ನೋಡಲಿಕ್ಕೆ. ಹಾಂ, ಮತ್ತೊಮ್ಮೆ ಇರ್ತದೆ ಅಂತ ನೋಡಲಿಕ್ಕೆ ಬರೋದು. ಇದ್ರೆ ಮತ್ತೆ ನೀವು ಒಬ್ಬರೇ ಬಂದು ತೆಗಿತೀರಾ, ಯಾರನ್ನಾದರೂ ಕರ್ಕೊಂಬರ್ತೀರಾ?
ಹಾಂ, ಇದ್ದರೆ ಯಾರಾದ್ರು ಬಂದರೆ, ನಮ್ಮ ತಮ್ಮ ಯಾರಾದ್ರು ಬಂದರೆ ತೆಗ್ ಬಂದು ಒಟ್ಟಿಗೆ ತೆಗಿತೇವೆ. ಅಂದರೆ ಒಬ್ಬನಿಗೆ ಕಷ್ಟ ಆಗ್ತದೆ.
ಹಾಂ, ಹೌದಾ?
ಇಲ್ಲ ನಾನು ಸುಲಭ ಇದ್ದರೆ ನಾನು ಒಬ್ಬನೇ ತೆಗ್ತೇನೆ, ಆ ಥರ ಏನಿಲ್ಲ.
ಸುಲಭ ಇದ್ದರೆ ನೀವು ಒಬ್ಬರೇ ತಗೊಳ್ತೀರಾ?
ಇಲ್ಲೇ ಪಕ್ಕದಲ್ಲಿ ಒಂದುಂಟು, ಬೇಕಾದರೆ ನಾನು ತೋರಿಸ್ತೇನೆ. ಇಲ್ಲಿ ಪಕ್ಕದಲ್ಲಿ ನಾವು ಹೋಗುವ ರಸ್ತೆಯಲ್ಲಿ ಇದೆ, ತೋರಿಸ್ತೇನೆ, ತೆಗಿಬೋದು.
ಹಾಂ, ಇನ್ನೊಂದುಂಟು. ಹ್ಞೂ,
ಅಂದರೆ ನನಗೆ ಅದು ಮರದಲ್ಲಿದೆ, ಸ್ವಲ್ಪ ಕಷ್ಟ ಆಗ್ತದೆ.
ಮರ ಎಲ್ಲ ಹತ್ತಿ ತೆಗಿಬೇಕಲ್ಲ.
ಹೌದು, ಈ ಥರ ಕೆಳಗಡೆ ಇದ್ದರೆ ಸುಲಭದಲ್ಲಿದ್ದರೆ ನಾನು ತೆಗ್ತೀನಿ, ಅದು ಎಷ್ಟೇ ಜೋರು ಇರಲಿ ನಾನು ಅದಕ್ಕೆ ಕೇರ್ ಮಾಡೋದಿಲ್ಲ.
ಹ್ಞೂ, ಕ್ಯಾರೆ ಮಾಡೋದಿಲ್ಲ.
ಆಯ್ತು, ನೋಡಿದ್ರಲ್ಲ ನಮ್ಮ ಮಂಜು ಅವರು ಯಾವ ಥರ ಜೇನೆಲ್ಲ ತೆಗಿತಾರೆ, ಎಷ್ಟು ಕಷ್ಟಪಟ್ಟೆಲ್ಲ ತೆಗಿತಾರೆ ಅಂತ. ನೋಡಿ, ನಾನು ಕೂಡ ಇವತ್ತು ಭಾರಿ ಕಷ್ಟಪಟ್ಟಿದ್ದೇನೆ, ಎಲ್ಲ ಬೆವರಿ ಬೆವರಿ ಸಾಕಾಗೋಯ್ತು ನನಗೆ. ಅದೊಂದು ಬೇರೆ ಅಡ್ಡ ಇತ್ತು, ಅದಕ್ಕೆ ಸ್ವಲ್ಪ ಕಷ್ಟ ಆಯ್ತಲ್ಲ ತೆಗಿಲಿಕ್ಕೆ.
ಬರುವ ವರ್ಷ ಕೂಡ ಈ ಥರ ಕುತ್ಕೊಳ್ಬೇಕಾದ್ರೆ ಅದಕ್ಕೆ ನಮಗೆ ಕೆಲಸ ಇದೆ ಸ್ವಲ್ಪ, ಅದಕ್ಕೊಂದು ಕಲ್ಲೆಲ್ಲ ಇಡಬೇಕು.
ಏನು ಮಾಡ್ಬೇಕು ಮತ್ತೆ?
ನಾವು ಆ ಥರನೇ ತೆಗೆದು ಆ ಥರನೇ ಹೋದರೆ ನಮಗೆ ಬರುವ ವರ್ಷ ಕೂಡ ಬರಬೇಕಲ್ಲ ಇಲ್ಲಿ.
ಹಾಂ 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 ಅದಕ್ಕೆ ಕಲ್ಲೆಲ್ಲ ಅಡ್ಡ ಮಾಡಬೇಕಾ?
ಆ ಥರ ಎಲ್ಲ ಇದೆ. ಆ ಕಲ್ಲೆಲ್ಲ ಇಡಬೇಕು, ಒಳ್ಳೆಯ ಕಲ್ಲೆಲ್ಲ ಇಡಬೇಕು.
ಈಗ ಇಡ್ ಇಡ್ತೀರ ಅದಕ್ಕೆ?
ಇಡ್ಬೋದು, ನಾನು ಹುಡುಕಿ ತರಬೇಕಲ್ವ, ಇಲ್ಲಿ ಪಕ್ಕದಲ್ಲಿ ಇಲ್ಲ, ಪಕ್ಕದಲ್ಲಿ ಇದ್ದರೆ ನಾನು ಇಲ್ಲೇ ಇರ್ತಿದ್ದೆ.
ಹ್ಞೂ, ನೋಡುವ ಹಾಗಾದರೆ ಕಲ್ಲೆಲ್ಲ ಇಟ್ಟು ಮತ್ತೊಮ್ಮೆ ಯಾವ ಥರ ಪ್ಯಾಕ್ ಮಾಡ್ತಾರೆ ಅಂತ.
ಅಲ್ಲಿ ಹಾಂ ಮತ್ತೊಂದು ಸಲ ಬಂದರೆ ನಮಗೆ ಅಲ್ಲಿ ಇರ್ತದೆ ಜಾಗ, ನಾನು ನಾವೇನು ಹಾಳು ಮಾಡೋದಿಲ್ಲಲ್ಲ.
ಆ ಥರ ಇಟ್ಟರೆ ಮತ್ತೊಮ್ಮೆ ಮತ್ತೊಂದು ಸರಿ ಬಂದು. ಹ್ಞೂ ಹೌದು.
ಈ ಥರ ಇವತ್ತು ಹೊಗೆ ಮಾತ್ರ ಹಾಕಿದ್ದೀನಿ, ಮುಂಚಿನ ನಾನು ತೆಗೆಯುವಾಗ ಅಷ್ಟೇ ಹೊಗೆ ಮಾತ್ರ ಹಾಕ್ತೇನೆ.
ಹ್ಞೂ
ಅದಕ್ಕೆ ತೆಗೆದ ಮೇಲೆ ಅದನ್ನು ಹಾಗೆ ಇಡಬೇಕಲ್ವ ನಮಗೆ. ಮತ್ತೆ ಮುಂದಿನ ವರ್ಷ ಬಂದು ತೆಗಿ ಆ ಥರ ತೆಗಿಲಿಕ್ಕೆ ಅದೇ ಅಲ್ಲೇ ಇರ್ತದೆ.
ಮತ್ತೆ ಬಂದು ತೆಗಿಬೇಕಲ್ಲ. ಹ್ಞೂ ಆವಾಗ ಕುತ್ಕೊಳ್ತ ಹಾಂ ಅಲ್ಲಿ ಹೋಗಲ್ಲ, ಈ ರಾಣಿ Jeeni ಈಗ ಅಲ್ಲಿ ಇರ್ತದೆ ಇದೆ ಅಲ್ಲ.
ಹಾಂ ಹೋಗಲ್ಲ ಹೋಗಲ್ಲ, ಹಾಂ ಅಲ್ಲೇ ಇರ್ತದೆ.
ಹ್ಞೂ ಪೇಟೆ ಮಾಡಲಿಲ್ಲ.
ನಾನು ಅದಕ್ಕೇನು ಪೆಟ್ಟು ಮಾಡಲಿಲ್ಲ, ಹೊಗೆ ಹಾಕಲಿಲ್ಲ, ಸ್ವಲ್ಪ ಹೊಗೆ ಹಾಕಿದ್ದೀನಿ ಅಷ್ಟೇ.
ಹೌದು ನೋಡಿ, ಯಾವತ್ತಿದ್ರು ಜೇನು ನೊಣಗಳನ್ನು ಸಾಯಿಸಬಾರ್ದು ನಾವು, ಯಾಕೆಂದ್ರೆ ಅದು ಮತ್ತೆ ಮತ್ತೆ ಜೇನು ಕಟ್ ಕಟ್ತಾ ಇರ್ತದಲ್ಲ. ಜೇನು ಗೂಡು ಕಟ್ತಾ ಇದ್ರೆ ಮಾತ್ರ ನಮಗೆ ಜೇನಿನ ಒಂದು ಹನಿ ಸಿಗ್ಲಿಕ್ಕೆ ಸಾಧ್ಯ. ನಾವು ಕೆಲವೊಂದು ಸರಿ ಸುಟ್ಟಾಕ್ತೀವಿ, ಆಮೇಲೆ ಅದು ಸತ್ತು ಹೋಗ್ತದೆ, ಮತ್ತೆ ಅಲ್ಲಿ ನಮಗೆ ಜೇನಿನ ಹನಿ ಎಲ್ಲ ಸಿಗ್ತದೆ. ಅದಕ್ಕೆ ಈ ಥರ ನೋಡಿ ನಿಧಾನಾಗಿ ತೆಗೆದ್ರೆ ಯಾವ ನೊಣ ಕೂಡ ಇಲ್ಲಿ ಒಂದು ಸತ್ತಿಲ್ಲ, ಎಲ್ಲ ಆರಿ ಹೋಗಿದೆ ಅದು. ಈ ಥರ ಇದ್ರೆ ಮತ್ತೊಂದು ಸರಿ ಕೂಡ ಕಟ್ತದೆ, ಜೇನು ಕಟ್ತದೆ, ಆಮೇಲೆ ನಾವು ಜೇನಿನ ಹನಿ ತೆಗಿಬೋದು.
ಹೋದ ಸಲ ನಾವು ಇಲ್ಲಿ ತೆಗೆದಿದ್ದೇವೆ ಒಂದು, ಈ ಥರ ಸಿಗಲಿಲ್ಲ, ಸ್ವಲ್ಪ ಸಿಕ್ಕಿದೆ, ಆದರೂ ಇಲ್ಲೇ ಇತ್ತು, ಇಲ್ಲೇ ಇಲ್ಲೇ ತೆಗೆದಿದ್ದೇವೆ.
ಹ್ಞೂ ಹೌದು. ಹ್ಞೂ ಅದರ ಕೆಳಗಡೆ ಹೋದರ್ಸ ಇತ್ತಂತೆ, ಈ ಸರ್ತಿ ನೋಡಿ ಮೇಲ್ಗಡೆ ಕಟ್ಟಿದೆ ನೋಡಿ.
ಹಾಂ ಹೌದು,
ಯಾಕೆಂದ್ರೆ ಅವ್ರು ಸಾಯಿಸಲಿಲ್ಲ, ಅದಕ್ಕೆ ಅದೇ ಮೇಲ್ಗಡೆ ಕಟ್ಟಿದೆ. ಅದಕ್ಕೆ ಈ ಸಾರಿ ಕೂಡ ನಮಗೆ ನೋಡಿ ಇಷ್ಟು ಜೇನು ಸಿಕ್ತು, ಜೇನು ಹನಿ ಎಲ್ಲ ಸಿಕ್ತು. ನೋಡುವ ಅವ್ರು ಯಾವ ಥರ ಎಲ್ಲ ಪ್ಯಾಕ್ ಮಾಡಿ ಇನ್ನು ಮರು ವರ್ಷಕ್ಕೆ ಯಾವ ಥರ ರೆಡಿ ಮಾಡ್ತಾರೆ ಅಂತ ನೋಡ್ತಾ ಇರ್ಬೋದು ಇಲ್ಲಿ ನೀವು. ಇನ್ನು ಬರುವ ವರ್ಷಕ್ಕೆ ಅದು ಜೇನು ಗೂಡು ಕಟ್ಟಲಿ ಅಂತ ಎಲ್ಲ ಪ್ಯಾಕ್ ಮಾಡ್ತಿದ್ದಾರೆ ನೋಡಿ. ಅವ್ರು ಪ್ಯಾಕ್ ಮಾಡ್ತಾ ಇರಿ, ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಸಪೋರ್ಟ್ ಮಾಡಿ. ಆಯಿತಾ?
ಹಾಂ ಆಯ್ತು
ನೋಡಿ ಈ ಥರ ಪ್ಯಾಕ್ ಮಾಡಿದ್ದಾರೆ ನೋಡಿ. ಇನ್ನು ಹ್ಞೂ ಇವಾಗ ಕೂಡ ಅಲ್ಲಿ ನೊಣಗಳೆಲ್ಲ ಹರ್ತಾ ಇದೆ, ನೋಡ್ಬೋದು ನೀವು.
ಸಾಕಿರ್ತದೆ.
ಅದಕ್ಕೆ ಮತ್ತೆ ಕಟ್ ಕಟ್ಟುವ ಲಕ್ಷಣ ಇದೆ ಅಲ್ಲ ಅಲ್ಲಿ, ನೋವಾಗಿಲ್ಲಲ್ಲ ಅದಕ್ಕೆ.
ಹಾಂ ಇದೆ ಇದೆ, ಏನಂದರೆ ಅದಕ್ಕೆ ಏನಾಗಲಿಲ್ಲ ಅಲ್ಲ. ಹೌದು.
ನೋಡಿದ್ರಲ್ಲ ಜೇನು ಗೂಡು ತೆಗೆಯುವ ಒಂದು ಸಾಹಸಮಯ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆವಾಗಲೇ ಹೇಳಿದ ಹಾಗೆ ಹೀಗೆ ಸಾಕು. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.